ಸಾಮಾನ್ಯವಾಗಿ ನಮ್ಮ ಭಾರತ ದೇಶದೊಳಗ ಆಧ್ಯಾತ್ಮ ಲೋಕಕ್ಕ ಪೂಜ್ಯ ಸ್ಥಾನವನ್ನ ನೀಡಲಾಗೈತಿ. ನೀವು ನೋಡಿರೋ ದೇವಸ್ಥಾನಗಳಲ್ಲಿ ದೇವರ ರೂಪವನ್ನ ಒಬ್ಬ ಶಿಲ್ಪಿ ಕಟ್ಟದಿರ್ತಾನ, ಒಬ್ಬ ಶಿಲ್ಪಿ ಅದನ್ನ ನಿರ್ಮಾಣಗೊಳಿಸಿರ್ತಾನ. ಸೊ ಅದನ್ನ ನಮ್ಮ ಗ್ರಾಮಸ್ಥರಾಗಿರ್ಬೋದು, ನಮ್ಮ ಭಾಗದ ಜನಗಳಾಗಿರ್ಬೋದು ಪೂಜಿಸ್ತಿರ್ತಾರ. ಆದ್ರ ನಾವಿವತ್ ಬಂದಿರೋ ದೇವಸ್ಥಾನದೊಳಗಿರ್ತಕ್ಕಂತಹ ದೇವರು ಕಂಬದೊಳಗ ಮೂಡಿ ಬಂದೈತಿ. ಸೊ ಅದಕ್ಕ ಈ ದೇವಸ್ಥಾನವನ್ನ, ಈ ದೇವಸ್ಥಾನದಲ್ಲಿರ್ತಕ್ಕಂತಹ ದೇವರನ್ನ ಕಂಬದ ರಂಗನಾಥ ಸ್ವಾಮಿ ಅಂತ ಕರೀತಾರ. ಈ ಪುಣ್ಯಕ್ಷೇತ್ರ ಇರೋದು ಶಿರಾ ತಾಲೂಕು ಮಾಗೋಡು ಗ್ರಾಮದೊಳಗ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಸಾವಿರಾರು ಸಮಸ್ಯೆಗಳೆದುರಾಗ್ತಾವು, ಸಾವಿರಾರು ಸಂಕಷ್ಟಗಳೆದುರಾಗ್ತಾವು. ಅದು ಸರ್ವೇ ಸಾಮಾನ್ಯ. ಆದ್ರ ಈ ಸಾಮಾನ್ಯವಾದ ಸಂಗತಿನ ಸಾಮಾನ್ಯರ ಮುಂದೆ ಹೇಳ್ಕೊಳಕ್ಕೆ ಇಷ್ಟಪಡಂಗಿಲ್ಲ. ಆದ್ರ ಹೇಳ್ಕೊಳ್ಳದೆ ಬದುಕೋಕು ಕೂಡ ಆಗಲ್ಲ. ಸೊ ಅಂತ ಸಂದರ್ಭದೊಳಗೆ ಏನಾಗ್ತೈತಿ ಅಂದ್ರ ದೇವ್ರನ್ನ ನಂಬ್ತಾರ, ದೇವಸ್ಥಾನಗಳಿಗೆ ಹೋಗ್ತಾರ, ತಮ್ಮ ಹೇಳಿಕೊಳ್ಳಲು ಸಾಧ್ಯವಾಗದೇ ಇರತಕ್ಕಂತಹ ಸಮಸ್ಯೆಗಳನ್ನ ದೇವರ ಮುಂದೆ ಮನಸ್ಸಿನೊಳಗ ಬೇಡ್ಕೊಂತಾರ. ಸೊ ಈ ಸಮಸ್ಯೆ ಬಗೆಹರಿದ್ರ ಚಿನ್ನದ ಪಾದುಕೆ, ಚಿನ್ನದ ಕಿರೀಟ, ದೇವಸ್ಥಾನಗಳಿಗೆ ವಾದ್ಯಗಳು, ಪೀಠೋಪಕರಣಗಳು, ದೇವಸ್ಥಾನದ ಕಟ್ಟಡ ನಿರ್ಮಾಣ, ಜೀರ್ಣೋದ್ಧಾರ ಮಾಡಿಸುವುದು, ಅನ್ನ ಸಂತರ್ಪಣೆ ನೀಡುವುದು, ಉತ್ಸವಗಳನ್ನು ನಡೆಸುವುದು, ಈ ರೀತಿ ಹಲವಾರು ಬಗೆಯ ಸೇವೆಗಳನ್ನು ಸಲ್ಲಿಸುವುದರ ಮೂಲಕ ಭಕ್ತವೃಂದವು ತೃಪ್ತರಾಗ್ತತಿ ಅಂತಾನೆ ಹೇಳ್ಬೋದು. ಆದ್ರ ನಾವಿರೋ ಈ ಪುಣ್ಯಕ್ಷೇತ್ರದೊಳಗ ಯಾವುದೇ ಒಡವೆ, ಹಣ, ವಸ್ತ್ರ ನೀಡಂಗಿಲ್ಲ. ಅದರ ಬದಲಾಗಿ ಹೂವಿನ ಅರ್ಪಣೆ ಮಾಡ್ತಾರ. ಈ ದೇವರಿಗೆ ಹೂವು ಅಂದ್ರ ತುಂಬಾ ಪ್ರಿಯ. ಯಾವ ಲೆವೆಲಿಗೆ ಪ್ರಿಯ ಅಂತಂದ್ರ ಭೂಮಿಯಲ್ಲಿ ಸೃಷ್ಟಿಯಾಗಿರೋ ಹೂವಿನ ಸಿಂಹ ಪಾಲು ಇದೇ ನಮ್ಮ ಕಂಬದ ರಂಗನಾಥ ಸ್ವಾಮಿ. ಭೂಮಿ ಮೀಸಲಾಗಿಟ್ಟಿದೆಯೇನೋ ಅನ್ನೋಷ್ಟು ಪ್ರಿಯ ಅಂತಾನ ಹೇಳ್ಬಹುದು. ಸೊ ಹಂಗಾಗಿ ಈ ದೇವರಿಗೆ ಯಾವಾಗಲೂ ಹೂವಿನ ಹರಕೆಯನ್ನು ಹೊತ್ಕೊಂತಾರ. ಅವರ ತೂಕದಷ್ಟು ಹೂವನ್ನು ಕೊಡೋದಾಗಿರ್ಬೋದು ಅಥವಾ ಇಷ್ಟು ಕೆಜಿ ಇಷ್ಟು ಟನ್ಗಳ ಮೂಲಕ ಹೂವುಗಳನ್ನ ಸಮರ್ಪಣೆ ಮಾಡ್ತಾರ. ಸೊ ಹಂಗಾಗಿ ಈ ಕಂಬದ ರಂಗಪ್ಪ ದೇವಸ್ಥಾನಕ್ಕ ಅಥವಾ ಈ ಕಂಬದ ರಂಗನಾಥ ಸ್ವಾಮಿಗೆ ಹೂವು ಅಂದ್ರೆ ಹಣ, ಒಡವೆ, ವಸ್ತ್ರಾಭರಣಗಳಿಗಿಂತ ತುಂಬಾ ಪ್ರಿಯವಾಗಿರ್ತಕ್ಕಂತಹದ್ದು. ಅಷ್ಟೇ ಅಲ್ಲ, ವಿಶ್ವದ ಅತಿ ಹೆಚ್ಚು ಹೂವನ್ನ ಸ್ವೀಕಾರ ಮಾಡ್ತಾ ಇರತಕ್ಕಂತಹ ದೇವಸ್ಥಾನ ಅಂದ್ರೆ ಇದೇ ನಮ್ಮ ಮಾಗೋಡಿನ ಶ್ರೀ ಕಂಬದ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಇಲ್ಲಿನ ಸ್ಥಳೀಯರು ನಮಗ ವಿವರಿಸಿದ್ರು.
ನಗರ ಪ್ರದೇಶಗಳಿಗೆ ಹೋದಂಗೆ ಏನಾಗ್ತಾ ಇದೆ ಅಂದ್ರೆ ಸ್ಪಿರಿಚುಯಾಲಿಟಿ ಕಮ್ಮಿ ಆಗ್ತಾ ಇದೆ, ಎಲ್ಲ ದುಡ್ಡಿನಿಂದ ಓಡ್ತಾ ಇದ್ದಾರೆ. ಎಷ್ಟೋ ಪವಾಡಗಳು ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಬೇರೆ ಬೆಳೆದಿರೋಂತ ಪ್ರದೇಶಗಳನ್ನೇ ತೋರಿಸ್ಕೊಂಡು ಅದನ್ನೇ ಒಂದು ವೈಭವೀಕರಿಸ್ಕೊಂಡು ಹೋಗ್ತಾನೆ ಇದ್ದಾರೆ. ಸತ್ಯ ಘಟನೆಗಳು ನಡೆದಿದೆ, ಲೈಫ್ ಲಾಂಗ್ ಸ್ಟೋರ್ ಮಾಡಿರ್ಬೇಕು. ಮುಂದಿನ ಜನರೇಷನ್ ಮರ್ತೇ ಹೋಗ್ಬಿಡುತ್ತೆ. ಬಿಟ್ಬಿಟ್ರೆ ಈಗ ಈ ಇದನ್ನ ಬಿಟ್ಬಿಟ್ರೆ ಮರ್ತೋಗ್ಬಿಡುತ್ತೆ. ಸೊ ಅದು ಕಂಟಿನ್ಯೂಟಿ ಇರ್ಬೇಕು, ಎವರ್ ಗ್ರೀನ್ ಆಗಿರ್ಬೇಕು ಅನ್ನೋ ಉದ್ದೇಶದಿಂದ.
ಖಂಡಿತ ಹೌದು,
ಈಗ ಆಕ್ಚುಲಿ ಏನಾಗ್ಬಿಟ್ಟಿದೆ ಅಂದ್ರೆ ವಿದೇಶಿಗರಿಗೆ ನಮ್ಮ ದೇಶದ ಇದ್ರ ಬಗ್ಗೆ ಆಕರ್ಷಣೆ ಜಾಸ್ತಿ ಆಗಿದೆ. ನಾನೇ ಪ್ರಯಾಗ್ರಾಜ್ ಹೋದಂತ ಸಂದರ್ಭದಲ್ಲಿ, ಕಾಶಿಗೆ ಹೋದಂತ ಸಂದರ್ಭದಲ್ಲಿ ವಿದೇಶಿಗರು ಜಾಸ್ತಿ ಸ್ಪಿರಿಚುವಲ್ ಬಗ್ಗೆ ಇಂಟ್ರೆಸ್ಟ್, ಬಟ್ ನಮ್ಮ ನಮ್ಮವರೆಲ್ಲ ವಿದೇಶದ ಕಡೆ ವ್ಯಾಮೋಹ ಜಾಸ್ತಿ ಮಾಡ್ಕೊತಾ ಇದ್ದಾರೆ.
ಹೌದು,
ಸೊ ಅದು ಸ್ವಲ್ಪ ಕಮ್ಮಿಯಾಗಿ ನಮ್ಮ ಧಾರ್ಮಿಕ ಆಚರಣೆಗಳಲ್ಲಿ ಜನಗಳಿಗೆ ಆಸಕ್ತಿ ಬರಬೇಕು. ಸತ್ಯ ನಿರ್ದೇಶನಗಳನ್ನ ವಿದೇಶಿಗರು ಕಂಡ್ಕೊಂಡಿದ್ರೆ ನಾವು ಕಂಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ಇದನ್ನೆಲ್ಲ ಮಾಡ್ತಾ ಇದ್ದೀನಿ.
ಖಂಡಿತ. ನೀವು ನೀವ್ ಹೇಳ್ದ ಹಂಗೆ.
ಯಾವುದೇ ಆರ್ಥಿಕವಾಗಿ ನಾನೇನು ಇದರಿಂದ ಬೆನಿಫಿಟ್ಸ್ ನನಗೇನು ಇಲ್ಲ, ಬಟ್ ನಾನು I am never expecting ಅಂತ. ಆದ್ರೆ ಇದು ನಾನು ಮಾಡೋದು ನನ್ನ ಒಂದು ಹವ್ಯಾಸ.
ಸರ್, ಕಥೆಯಲ್ಲಿ ಮುಂದಕ್ಕೆ ಹೋಗಿದ್ದೀರಾ,
ಎಷ್ಟು ಮುಂದಕ್ಕೆ?
ತುಂಬಾ ಮುಂದಕ್ಕೆ ಹೋಗ್ಬಿಟ್ಟಿದ್ದೀರಾ.
ನಾನು ನನ್ನ ದೇವಸ್ಥಾನದ ಧರ್ಮದರ್ಶಿಯವರ ಮೊಮ್ಮಗ, ನಮ್ಮ ಹೆಸರು ಪ್ರತಾಪ್ ಅಂತ ಹೇಳಿ, ಮಾಗೋಡ್ ಪ್ರತಾಪ್.
ದೇವಸ್ಥಾನ ಕಾರ್ಯಗಳನ್ನ ಈ ಸುತ್ತಮುತ್ತ ಹಳ್ಳಿಗಳಲ್ಲಿ ಮಾಗೋಡು ಬಗ್ಗೆ ತುಂಬಾ ಮಾತಾಡ್ತಾರೆ, ಆಮೇಲೆ ಕಂಬದ ರಂಗಪ್ಪದ ಬಗ್ಗೆ ತುಂಬಾ ಮಾತಾಡ್ತಾರೆ. ಸೊ ನಮ್ಮ ಹೊಲಕ್ಕೂ ಕೂಡ ಕಂಬದ ರಂಗಪ್ಪನ ಕರೆಸಿ ಕಥೆ ಎಲ್ಲ ಓದಿಸಿ ರಾತ್ರಿ ಎಲ್ಲ ಪೂಜೆ ಮಾಡಿದ್ರು. ಅವಾಗಿಂದ ನಮ್ಗೊಂದು ಕ್ಯೂರಿಯಾಸಿಟಿ ಇದ್ರ ಬಗ್ಗೆ ತಿಳ್ಕೊಬೇಕು ಅಂತ. ಆಮೇಲೆ ಗ್ರಾಮೀಣ ಪ್ರದೇಶದ ದೇವರುಗಳಲ್ಲಿ ತುಂಬಾ ಹಿಸ್ಟ್ರಿ ಇದೆ, ಸ್ಟೋರಿ ಇದೆ. ಸೊ ಈ ದೇವ್ರ ಬಗ್ಗೆ ಸ್ವಲ್ಪ ಏನ್ ಹಿಸ್ಟ್ರಿ, ಯಾವಾಗ ಪ್ರಾರಂಭ ಆಯ್ತು, ಇದು ಏನ್ ಕತೆ, ಏನಕ್ಕೋಸ್ಕರ ಜನ ಇದಕ್ಕೆ ತುಂಬಾ ಆಕರ್ಷಣೆ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಒಂದ್ ಎರಡು ಮಾತುಗಳು.
ಗೊತ್ತಿಲ್ಲ, ನಾವು ನಮ್ಮ ತಾತ ಮುತ್ತಾತ ಅವ್ರು ಹೇಳಿರೋ ಕಥೆಗಳಿಂದ ಕೇಳಿದ್ವಿ.
ಹ್ಮ್
ಇದು ಬಂದು ಮಾಗೋಡ್ ರಂಗಪ್ಪ ಅಂದ್ರೆ ಹೂವಿನ ರಂಗಪ್ಪ ಅಂತ ಫೇಮಸ್.
ಹಾ ಹಾ
ಇಲ್ಲಿ ಜನಗಳು ಭಕ್ತಾದಿಗಳು ಏನ್ ಅರ್ಕೆ ಮಾಡ್ಕೊಂತಂದ್ರೆ, ಸ್ವಾಮಿ ನನಗೆ ನಾನು ಕಣ್ಮುಂದೆ ಕಂಡಂತ ಇದು ನಮ್ಮ ತಾತವ್ರು ಹೇಳಿರೋಂಥ ಘಟನೆ.
ಹ್ಮ್
ಮಕ್ಳಿಲ್ದವ್ರು ಬರ್ತಾರೆ.
ಹಾ
ಸೊ ಎಷ್ಟೋ ವರ್ಷ ಮದ್ವೆ ಆಗಿಲ್ದವ್ರು, ಈಗ ಮೂವತ್ತೈದು ನಲ್ವತ್ತು ವರ್ಷ ಆಗಿರುವಂತವ್ರಿಗೆ ಮದ್ವೆ ಆಗಿದೆ ಆಗಿರೋ ನನ್ ಕಣ್ಮುಂದೆ, ನಾನು ಚೈಲ್ಡ್ಹುಡ್ ಅಲ್ಲಿ ನೋಡಿರೋದು, ಕಣ್ಣು ಇಪ್ಪತ್ತು ವರ್ಷ ಮದ್ವೆ ಆಗಿರುವಂತವ್ರಿಗೂ ಮಕ್ಕಳಾಗಿದೆ ನನ್ ಕಣ್ಮುಂದೆ ನಡೆದಿರೋಂಥ ಘಟನೆ.
ಹ್ಮ್ ಮದ್ವೆ ಆಗಿರೋ. ಹಾ ಹಾ ಓ ಹ್ಮ್ ಹ್ಮ್ ಹಾ
ಅವರು ಸ್ವಾಮಿನ ಏನ್ ಕೇಳ್ತಾರೆ, ಸ್ವಾಮಿ ನನ್ ತೂಕ ಹೂವು ಕೊಡ್ತೀನಿ ಅಥವಾ ಎಲ್ಲ ಒಂದು ಮೆರವಣಿಗೆ ಕೊಡ್ತೀನಿ.
ಹಾ ಹಾ
ಈ ಇತ್ತೀಚೆಗೆ ಪ್ರತಿ ಅಮಾವಾಸ್ಯೆ ಪೌರ್ಣಮಿಗೆ ಮತ್ತೆ ಶನಿವಾರದೊತ್ತು ಅನ್ನದಾಸೋಹ ಮಾಡ್ತೀವಿ, ಅನ್ನದಾಸೋಹ ಮಾಡ್ತೀವಿ.
ಹ್ಮ್ ಹಾ
ಇಲ್ಲಿ ಕಾಣ್ತಿದೆಯಲ್ಲ ಈ ತುಲಾಭಾರ, ಈ ತುಲಾಭಾರದಲ್ಲಿ ಒಂದ್ ಕಡೆ ಅವರು ಅಂದ್ರೆ ಯಾರು ಹರಕೆ ಹೊತ್ಕೊಂಡಿರ್ತಾರೆ ಆ ಹರಕೆ ಅವ್ರದ್ದು ಅವ್ರು ಕೂತ್ಕೊಂತಾರೆ.
ಹಾ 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 ಹತ್ಕೊಂಡಿರೋ.
ಇನ್ನೊಂದ್ ಕಡೆ ಅವ್ರು ಏನ್ ಹರಕೆ ಅಂದ್ರೆ ಹೂವ ಕೊಡುವಂತವ್ರು ಹೂವ ಕೊಡ್ತಾರೆ, ದವಸ ಧಾನ್ಯ ಕೊಡುವಂತವ್ರು ದವಸ ಧಾನ್ಯ ಕೊಡ್ತಾರೆ, ತುಲಾಭಾರ ದುಡ್ಡು ಕೊಟ್ಟಿರುವಂತವ್ರು ನೋಡಿದ್ವಿ.
ಹಾ ಹಾ ಹೂವ. ಹ್ಮ್
ಅತಿ ಹೆಚ್ಚು ಪ್ರಿಯ ಅಂದ್ರೆ ಹೂವಿನ ರಂಗಪ್ಪ ಅಂತ ಇದು ಹೆಸರುವಾಸಿ. ನೀವು ನೋಡ್ಬೇಕು ಜಾತ್ರೆ ಮತ್ತೆ ಕಡೆ ಶ್ರಾವಣ ಶನಿವಾರ ಅಮಾವಾಸ್ಯೆ ಪೌರ್ಣಮಿ ಇಡೀ ಏಷ್ಯಾದಲ್ಲೇ ಎಲ್ಲೂ ಇಷ್ಟೊಂದು ಹೂವನ ನನ್ನ ನನ್ನ ಕಣ್ಣಾರ ನೋಡು ಇಲ್ಲ, ದೇಶದಲ್ಲೇ ಇಷ್ಟೊಂದು ಹೂವ ಎಲ್ಲೂ ಬೀಳೋದಿಲ್ಲ.
ಹಾ ಹ್ಮ್ ಹ್ಮ್
ಯಾವ್ದೋ ಒಂದು ವ್ಯವಹಾರಗಳಾಗಿರೋದು ಬಂದು ಮನೆಗೆ ಹೋಗೋದ್ರೊಳಗೆ ವ್ಯವಹಾರ ಆಗಿಂತ ಘಟನೆಗಳು ನನ್ನ ಕಣ್ಮುಂದೆ.
ವ್ಯವಹಾರ ಆಗಿ ಸ್ಥಳಾವಕಾಶ ಮಾಡಿ.
ಅಮಾವಾಸ್ಯೆ ಪೌರ್ಣಮಿ ಜನ ಈ ಹಳ್ಳಿ ಕಡೆ ಏನು ಮಾಟ ಮಂತ್ರ ಅಥವಾ ಏನೋ ಕಾಲಕ್ಕೆ ಹುಷಾರಿಲ್ದೇ ಇರೋರು ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟ್ಲ್ ಅಲ್ಲಿ ಆಗದೆ ಇರೋಂಥ ಘಟನೆ ಕೊನೆಗೆ ನಾನು ಡಾಕ್ಟರ್ ಇಲ್ಲಿ ಆಗಲ್ಲ ಅಂದ್ರೆ ಕರ್ಕೊಂಬಂದು ಇಲ್ಲಿ ಮಲಗಿಸಿ ಆ ಹದಿನೈದು ದಿವಸ ತಿಂಗಳು ಆ ದೇವ್ರು ಹೇಳ್ತಾರೆ, ಇಲ್ಲಿ ಒಂದು ಮೆರವಣಿಗೆ ಹಾಕ್ತಾರೆ.
ಹ್ಮ್ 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 ಹ್ಮ್
ಆ ಮಲ್ಕೊಂಡು ಅದು ಹಾಸ್ಪಿಟಲ್ ಆಗದೆ ಇರೋಂಥ ಹುಷಾರು ಕೂಡ ಇಲ್ಲ ಆಗಿದೆ. ಅದು ನಾನು ನನ್ನ ಕಣ್ಮುಂದೆ ನೋಡಿದ್ದೀನಿ.
ಹಾಗೆ. ಎಸ್ ಎಸ್
ಭಗವಂತ ಎಲ್ಲಾ ಭಕ್ತಾದಿಗಳನ್ನ ಕಾಪಾಡ್ದೆ. ರಂಗಪ್ಪನ ನಮ್ದವರು ಇದುವರೆಗೂ ಕೆಟ್ಟಿರೋದು ನಾನು ನೋಡೇ ಇಲ್ಲ.
ಇದು ಉದ್ಭವ ಆಗಿದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಗೊತ್ತಿದ್ರೆ? ಹಾ, ಸಿಂಪಲ್ ಆಗಿ.
ನಾನು ನಮ್ಮ ತಾತವ್ರು ಹೇಳಿ ಹೇಳಿರೋ ರೀತಿಲಿ ಹೇಳ್ತೀನಿ.
ಹಾ ಹಾ
ಇದು ಮೂಲ ಒಂದು ಬಬ್ಬೂರು ರಂಗಪ್ಪ ಅಂತ ಬೇಟೆ ಗಿಡ ಅಂತ ಬರುತ್ತೆ. ಆ ಬೇಟೆ ಗಿಡದಲ್ಲಿ ಉದ್ಭವ ಆಗಿ ಆಚಾರ್ಯರು ಮನೆಯಲ್ಲಿ ಹುಟ್ಟಿ ದೇವ್ರನ್ನ ಕಟ್ಟಾಕಿರ್ತಾರೆ.
ಹ್ಮ್ ಹಾ
ಅಂದ್ರೆ ಈತ ಊರೂರ್ಗೆ ಉಲಯ ಆಡೋ ದಾಸಪ್ಪ ಅಂತ ಆ ಕಂಬದ ರಂಗ.
ಹ್ಮ್ ಹ್ಮ್
ಈಗಲೂ ನಾನು ನೋಡಿದಂಗೆ ಹಿಂದೆಗಡೆ ಕಟ್ಟಿದ. ಅಲ್ಲಿಂದ ಹೆಜ್ಜೆ ಇಟ್ಕೊಂಡ್ಬಂದು ಇಲ್ಲಿ ಇಲ್ಲಿ ಉದ್ಭವ ಆಗಿರೋ ರಂಗಪ್ಪನ ವರ್ಷಕ್ಕೆ ಒಂದೇ ದಿನ ಜಲ್ದಿ ದಿನ ಅಂತ ತೆಗಿತಾರೆ.
ಹೊರಗಡೆ ತೆಗಿ. ಹಾ ಹಾ
ಆ ಜಲ್ದಿ ದಿವಸ ತೆಗೆದು ರಂಗಪ್ಪನ ಜಲ್ದಿ ಆಡ್ಸಿ ಕೆರೆ ಒಳಗಡೆ ಕೆರೆ ತುಂಬಿದ್ರೆ ಮಾಡ್ತಾರೆ, ಇಲ್ಲಾಂದ್ರೆ ಒಂದು ಗುಂಡಿ ತೆಗೆದು ಜಲ್ದಿ ಆಡ್ಸಿ ತಗೊಂಬಂದು ಇಲ್ಲಿ ಹೂ ತೂಗ್ ಮಂಚ ಇರುತ್ತೆ, ಆ ತೂಗ್ ಮಂಚದ ಮೇಲೆ ಇಟ್ಟು ಸಂಜೆವರೆಗೂ ಪೂಜೆ ಮಾಡಿ ಮತ್ತೆ ರಂಗಪ್ಪನ ಒಳಗಿಟ್ರೆ ವರ್ಷಕ್ಕೆ ಒಂದೇ ದಿನ ರಂಗಪ್ಪ ಹೊರಗಡೆ ಬರೋದು.
ಹ್ಮ್ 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 ಹ್ಮ್
ಇನ್ನು ಬೇರೆ ದಿವಸ ಮೆರವಣಿಗೆ ರಂಗಪ್ಪ ಅಂತ ಇದೆ. ಆ ಮೆರವಣಿಗೆ ರಂಗಪ್ಪನ ಈಗ ಹರಕೆ ಹೊತ್ಕೊಂತಾನೆ, ಸ್ವಾಮಿ ನನ್ಗೆ ಇದೊಂದು ಕೆಲಸ ಆದ್ರೆ ನಿಂಗೆ ಒಂದು ಮೆರವಣಿಗೆ ಕೊಡ್ತೀನಿ ಅಂತ ಹೊರಗಡೆ ಕರ್ಕೊಂಡು ಎಲ್ಲಮ್ಮನ್ನ ಮತ್ತೆ ಭೂತಪ್ಪನ ಮೆರವಣಿಗೆ ಕೊಟ್ಟು ಆ ರಂಗಪ್ಪನ ಮೆರವಣಿಗೆ ಆತನ ಕುಣ್ಸಲ್ಲ, ಎಲ್ಲಮ್ಮನ್ನ ಕುಣ್ಸಿ ಮಣೆ ಮಾಡ್ತಾರೆ, ರಂಗಪ್ಪನ ಮೆರವಣಿಗೆ ಕೊಡ್ತಾರೆ.
ಹಾ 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 ಹ್ಮ್ ಹ್ಮ್ ಹಾ ಹಾ
ಯಾರೋ ಒಬ್ಬ ಮನೆ ಕಟ್ಟಿರ್ತಾರೆ, ಸ್ವಾಮಿ ನನ್ನ ಮನೆ ಕಟ್ಟಕ್ಕಾಗಿರಲ್ಲ ಅಂದ್ರೆ ಮನೆ ಕಟ್ಟಿದ್ರೆ ನಾನು ನಿನ್ ಕರ್ಕೊಂಡು ಹೋಗ್ತೀನಿ ಅಂದವರು ದೇವ್ರನ್ನ ಅಲ್ಲಿಗೆ ಮನೆ ಕಂಬದ ರೂಪದಲ್ಲಿ ಆ ಕಂಬದ ರೂಪದಲ್ಲಿ ಕರ್ಕೊಂಡು ಹೋಗ್ತಾರೆ.
ಕಂಬದ ರೂಪದಲ್ಲಿ ಕರ್ಕೊಂಡು ಹೋಗ್ತಾರೆ.
ದೇವ್ರನ್ನ ಕರ್ಕೊಂಡು ಹೋಗುವಂತವ್ರು ಕರ್ಕೊಂಡು ಹೋಗ್ತಾರೆ.
ಪ್ರತ್ಯಕ್ಷವಾಗಿ ದೇವರ ಮೂರ್ತಿಗಳನ್ನು
ಪ್ರದಕ್ಷಿಣೆ ಆ ಉದ್ಭವ ಇದು ಉತ್ಸವ ಮೂರ್ತಿ ಇದೆ, ಆ ಉತ್ಸವ ಮೂರ್ತಿನ ಕರ್ಕೊಂಡು ಹೋಗ್ತಾರೆ.
ಪಲ್ಲಕ್ಕಿ ರೂಪದಲ್ಲಿ ತಗೊಂಡು.
ಆತರ ಈ ಇದ್ರ ಹಿಸ್ಟ್ರಿ ಹೇಳಿದ್ರೆ ತುಂಬಾ ದೊಡ್ಡದಾಗಿ ಎಷ್ಟೋ ಜನ ಇದಾಗಲ್ಲ ಅನ್ನೋದನ್ನ ಆಗಿರೋ ಪವಾಡಗಳನ್ನ ನಾನು ನೋಡಿದ್ದೀನಿ.
ಹಾ ಹ್ಮ್ ಹ್ಮ್
ಭಗವಂತ ಇದ್ದಾನೆ ಅನ್ನೋದಕ್ಕೆ ಅದೇ ಸಾಕ್ಷಿ.
ಸಾಕು. ಇದು ಪ್ರತಿ ಶನಿವಾರನೇ ಪರ್ಟಿಕ್ಯುಲರ್ ಡೇ ಅಂತ ಮಾಡ್ತಾ ಬರ್ತಾರೆ, ಉಳಿದಂತೆ ರಜಾ ಇರುತ್ತೆ ಅಂತಾನೆ ಹೇಳ್ತಾರೆ, ಬ್ಲಾಕ್ ಹಾಕಿರ್ತಾರೆ ಅಂತ. ಅದ್ರ ಬಗ್ಗೆ
ಯಾವುದೇ ದಿವಸ ಬಂದ್ರು ಪೂಜೆ ಇದೇ ಇರುತ್ತೆ.
ಇದೇ.
ಈ ರಂಗಪ್ಪನ ವಾರ ಶನಿ ಶನಿವಾರ ಬಂದು ನಾರಾಯಣನ ವಾರ, ಹಾಗಾಗಿ ರಂಗಪ್ಪನ ವಾರ ಶನಿವಾರ.
ಹ್ಮ್ ಹಾ ಹ್ಮ್ ಹ್ಮ್
ಶನಿವಾರ ದಿವಸ ಬೆಳಿಗ್ಗೆಯಿಂದ ನೀವು ರಾತ್ರಿ ಹನ್ನೆರಡು ಗಂಟೆವರೆಗೂ ಪೂಜೆ ಇರುತ್ತೆ. ಮತ್ತೆ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ವಿಶೇಷವಾಗಿ ಜನ ಬರ್ತಾರೆ.
ಹಾ ಹಾ ಹ್ಮ್
ಬೇರೆ ದಿವಸ ಓಪನ್ ಇರುತ್ತೆ, ಅಂದ್ರೆ ಈಗ ಪೂಜಾರಿ ಇಲ್ಲೇ ಪಕ್ಕದಲ್ಲಿ ಇರ್ತಾರೆ. ತೀರಾ ಬಂದ್ರೆ ಕರೆದ್ರೆ, ಬಟ್ ಅದಕ್ಕೆ ಅಂತ ಇಪ್ಪತ್ನಾಲ್ಕು ಗಂಟೆ ನಾಲ್ಕು ದೇವಸ್ಥಾನದ ಪೂಜಾರಿ ಇರ್ತಾರೆ.
ಹ್ಮ್
ಆ ವ್ಯವಸ್ಥಿತ ಮಂಡಳಿ ನಮ್ಮ ದೇವಸ್ಥಾನದ ಮಂಡಳಿ ಇದೆ, ಏನ್ ಬೇಕೋ ಜನಗಳಿಗೆ ಅನುಕೂಲವಾಗಿ ಮಾಡ್ಕೊಡ್ತಾರೆ.
ಹ್ಮ್ ಕೊಡುಗೆ ರೂಪದಲ್ಲಿ ಏನಾದ್ರು ಸರ್ಕಾರ ಏನಾದ್ರು
ಸರ್ಕಾರ ಅಂತ ಏನಿಲ್ಲ, ಬಟ್ ಆದ್ರೆ ಇಲ್ಲ ಸ್ಥಳೀಯ ಶಾಸಕರು ತುಂಬಾ ಆಗಿರುವಂತ ಎಲ್ಲಾರು ಈಗ ನಾವೊಂದ್ ಪಾರ್ಟಿ ಅವರು ನಮ್ಮ ನಮ್ಮ ಊರಲ್ಲಿ ಅವ್ರದ್ದು ಆದಂತ ಕೊಡುಗೆ ಇದೆ.
ಭಕ್ ಆ, ಭಕ್ತ ಹಾ
ಕಾಡುಗಲ್ಲು ಸಮಾಜ ವಾಸ ಇರೋದು, ಆ ಅವ್ರು ನಮ್ಮ ಆದ ನಮ್ದೇ ಆದಂತ ಪದ್ಧತಿ ಆ ರೀತಿಯಲ್ಲಿ ನಡ್ಕೊಂಡು, ಬಟ್ ಇಲ್ಲಿ ಎಲ್ಲಾ ಎಲ್ಲಾ ವರ್ಗದವ್ರಿಗೂ ಅವಕಾಶ ಇದೆ.
ಹ್ಮ್ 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 ಓಕೆ.
ಇಲ್ಲಿ ಯಾವುದೇ ಜಾತಿ ಇನ್ನೊಂದು ಮತ್ತೊಂದು ಆ ರೀತಿ ಏನಿಲ್ಲ, ಎಲ್ಲಾರಿಗೂ ಅವಕಾಶ ಇದೆ, ಎಲ್ಲಾರಿಗೂ ದರ್ಶನ ಇದೆ.
ಹ್ಮ್ ಎಲ್ಲರೂ ಬರ್ಬೋದು, ಎಲ್ಲರೂ ದರ್ಶನ ತಗೋಬೋದು.
ಆ ರಂಗಪ್ಪ ಎಲ್ಲಾರಿಗೂ ಕುಲದೈವ.
ಹ್ಮ್
ಬಟ್ ಇಲ್ಲಿ ಆಚರಣೆ ಕಾಡುಗೊಲ್ಲರು ಮಾಡ್ಕೊಂಡ್ ಬಂದಿರೋದು ಅವಾಗಿಂದ.
ಹಾ
ಆ ಇಸ್ಲಾ ಉಸ್ತುವಾರಿಗಳನ್ನ ಒಂದೊಂದು ಟ್ರಸ್ಟ್ ಇದೆ, ಟ್ರಸ್ಟ್ ಇಂದಾನೆ ಎಲ್ಲಾರು ಮಾಡು.
ಹ್ಮ್
ಮುಂಚೆಯಿಂದ ನಮ್ಮ ತಾತವರು ಒಂದು ಊರಿಗೆ ಒಂದು ಐದು ಜನ ಪ್ರಮುಖರು ಇದ್ರು.
ಹ್ಮ್
ಅವಾಗ ಇವಾಗ ಈಗ ಮೊನ್ನೆ ಎಲ್ಲ ಒಂದು ವರ್ಷ ಎರಡು ವರ್ಷದಿಂದ ತೀರ್ಕೊಂಡು ಅದಾದ್ಮೇಲೆ ಈಗ ಅದೇ ಮಂತಂದವರು ಒಂದು ಜನರೇಷನ್ ನಡೆಸ್ಕೊಂಡು ಜನಗಳಿಗೆ ಯಾವುದೇ ಅಡ್ಡಿ ಯಾಕಂದ್ರೆ ಬರ್ದಂಗೆ ಎಲ್ಲಾ ರೀತಿ ವ್ಯವಸ್ಥಿತವಾಗಿ ನಡೆಸ್ಕೊಂಡು ಇದುವರೆಗೂ ಆ ರಂಗಪ್ಪ ಹಂಗ್ ಕಾಪಾಡ್ಕೊಂಡಿದ್ದಾರೆ.
ಹ್ಮ್ ಮುಂದಿನ ಜನರೇಷನ್ ನಡ್ಸ್ಕೊಂಡು ಹೋಗ್ತಾ ಇದೆ. ಹ್ಮ್ ಹ್ಮ್ ಹ್ಮ್
ಯಾರೇ ಒಬ್ರು ಮನ್ಸಲ್ಲಿ ವೈಷಮ್ಯ ಏನೂ ಬರ್ದೆ ಆ ರಂಗಪ್ಪ ಎಲ್ಲರೂ ಒಳ್ಳೆ ಎಲ್ಲದಕ್ಕಿಂತ ಆ ದೇವ್ರ ಸೇವೆ ಮಾಡೋ ಸಿಕ್ಕಿರೋದು ನಮ್ಮ ಭಾಗ್ಯ.
ಹೌದು. ಹ್ಮ್ ಹ್ಮ್
ಆ ಯಾಕೆ ನಾನು ಕಣ್ಮುಂದೆ ತುಂಬಾ ನೋಡಿದೀನಿ ಆ ರಂಗಪ್ಪನ ಏನು ಪವಾಡಗಳು, ಅದನ್ನ ನೆನ್ಸ್ಕೊಂಡ್ರೆ ಒಂಥರ ಮೈಕುಲು ಜಿಮ್ಮೆ ನೋಡಿ ರೋಮ ನಿಲ್ತಿದೆ ನನಗೆ.
ಎಸ್ ಎಸ್ ಹಾ ಹ್ಮ್ ಎಸ್ ಎಸ್. ಅನ್ನ ಸಂತರ್ಪಣೆಗೆ ಸಂಬಂಧಪಟ್ಟಂಗೆ ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯ ನಡೀತಾ ಇರುತ್ತೆ.
ಪ್ರತಿ ಅಮಾವಾಸ್ಯೆ ಪೌರ್ಣಮಿ ಶನಿವಾರ ವಿಶೇಷ ದಿನ ಜನ ಹೆಚ್ಚಾಗಿರೋದು, ಆ ದಿನ ಆ ಅನ್ನ ಸಂತರ್ಪಣೆ ನಡೀತದೆ.
ಹ್ಮ್ ಹ್ಮ್ ಅನ್ನ ಸಂತರ್ಪಣೆ ಕಾರ್ಯ ನಡೆಯುತ್ತೆ. ಈ ದೇವ್ರ ವಿಶೇಷತೆಗಳ ಬಗ್ಗೆ, ಆಮೇಲೆ ಈ ಗ್ರಾಮದ ಬಗ್ಗೆ, ದೇವ್ರಿಗೆ ಹೂ ಬಹಳ ಅಚ್ಚುಮೆಚ್ಚು ಅನ್ನೋದ್ರ ಬಗ್ಗೆನೂ ಹೇಳಿದ್ರು. ನಾನೊಂದ್ ಎರಡ್ ಸೆಕೆಂಡ್ ಕರೆದೆ, ಅವ್ರು ತಮ್ಮ ಬ್ಯುಸಿ ಟೈಮ್ ಅಲ್ಲಿ ನಮ್ ಚಾನೆಲ್ ಅಲ್ಲಿ ಕೂತ್ಕೊಂಡು ಐದರಿಂದ ಹತ್ತು ನಿಮಿಷದವರೆಗೂ ಬಂದ್ಬಿಟ್ಟು ನಮ್ ನಮ್ಗೆಲ್ಲ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ಅವರಿಗೆ ನಾನು ನನ್ನ ಚಾನೆಲ್ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ತಾ.
ಇವರ ಚಾನಲ್ ಮುಖಾಂತರ ಕೇಳ್ಕೊಳ್ಳೋದಾದ್ರೆ ನಂಗೆ ತುಂಬಾ ಖುಷಿ ಆಯ್ತು. ಅಂದ್ರೆ ಈ ಕಾಲದಲ್ಲಿ ಇವತ್ತಿನ ಯುವ ಪೀಳಿಗೆ ಮತ್ತೆ ಹಿರಿಕರು, ನಮ್ಮ ತಂದೆ ತಾಯಿಗಳು ಎಲ್ಲ ನಮ್ಮ ದೇಶದ ನಾಡಿನ ಎಲ್ಲ ತಂದೆ ತಾಯಿಗಳು, ನಾನು ಏನ್ ಮಕ್ಕಳುಗಳಿಗೆ ನೀವು ಬರೀ ವಿದ್ಯಾ ಅನ್ನೋದನ್ನ ಕಲಿಸ, ಅದ್ರ ಜೊತೆ ನಮ್ಮ ಸಂಸ್ಕೃತಿ, ನಮ್ಮ ಹಿಂದುತ್ವ ಅನ್ನೋದನ್ನ ನಾವು ಕಲಿಸ್ಬೇಕು.
ಹ್ಮ್ ಇಲ್ಲ, ಸಂಸ್ಕೃತಿಗಳು ಬೇಕು.
ಇವತ್ತು ಸ್ವಲ್ಪ ಕಮ್ಮಿ ಆಗ್ತದೆ. ನಾವು ನಮ್ಗೆ ಇವತ್ತು ಏನೋ ಗೊತ್ತಿಲ್ಲ, ನಾನು ಹೇಳ್ದಾಗ ರಂಗಪ್ಪನ ಪುಣ್ಯ ನಾವು ಇಲ್ಲಿ ಹುಟ್ಟಿರೋದು, ಅದು ನಮ್ಗೆ ಇದೆ.
ಹ್ಮ್ ಹ್ಮ್
ನಾನು ಪ್ರತಿ ದೇವ್ರ ಹೊಡ್ತೀನಿ, ನನಗೆ ಆ ದೇವ್ರ ಮೆರವಣಿಗೆ ಬಂದ ನಾನು ಬಂದು ದೇವ್ರನ್ನ ಹೊತ್ಕೊಂಡು ಒಂದ್ ಎರಡು ನಿಮಿಷ ಕುಣಿಸಿದ್ರೆ ನಂಗೆ ಮನಸ್ಸು ಸಮಾಧಾನ.
ಹ್ಮ್
ಆ ರೀತಿ ಬೆಳೆಸ್ಕೊಳ್ಳಿ. ನಿಮ್ ನಿಮ್ ಊರಲ್ಲಿ ಹಳ್ಳಿ ಕಡೆ ಹಳ್ಳಿ ಸೊಗಡನ್ನ ಬಿಡಬೇಡಿ ದಯವಿಟ್ಟು. ನೀವು ಸಿಟಿಗೆ ಹೋಗಿ ದುಡೀರಿ, ಏನೇ ಮಾಡಿ, ಬಟ್ ಹಳ್ಳಿ ಸೊಗಡನ್ನ ಕಳಿಬೇಡಿ, ಅದನ್ನ ಉಳಿಸ್ಕೊಂಡ್ ಬನ್ನಿ.
ಹ್ಮ್
ಯಾವತ್ತೂ ನಮ್ಮ ಹಿಂದುತ್ವ, ನಮ್ಮ ಸನಾತನ ಧರ್ಮಕ್ಕೆ ಒಂದು ಇತಿಹಾಸ ಇದೆ, ಅದು ಸಾವಿರಾರು ವರ್ಷಗಳಿದೆ. ಆ ಸಾವಿರಾರು ವರ್ಷಗಳು ಮುಂದಿನ ಪೀಳಿಗೆ ಈ ಈ ರೀತಿ ಇತ್ತು ಅನ್ನೋದನ್ನ ನಾವು ತೋರಿಸ್ಬೇಕು.
ಹ್ಮ್
ಯಾಕಂದ್ರೆ ಈಗ ಇದು ಸುಣ್ಣದ ಗೋಡೆ ದೇವಸ್ಥಾನ, ಆ ದೇವಸ್ಥಾನ ಇವತ್ತು ಭಕ್ತಾದಿಗಳಿಂದ ಆ ರಂಗಪ್ಪನ ದಯದಿಂದ ಕಲ್ಲಿಂದ ಆಗಿದೆ. ನೋಡಿ, ಇದ್ರ ಇತಿಹಾಸ ನಿಮ್ಗೆ ತಿಳಿಬೇಕು ಅಂದ್ರೆ ಈ ರೀತಿ ಇದು ಆನ್ಲೈನ್ ಅಲ್ಲಿ ಇನ್ನೊಂದು ಮತ್ತೆ ಆ ತರ ಸೇವ್ ಆಗಿದ್ರೆ ತುಂಬಾ ಒಳ್ಳೇದು. ಆ ಆ ರೀತಿ ಹೇಳ್ತಾ ಆ ಭಗವಂತನ ಕೃಪೆಗೆ ಎಲ್ಲರೂ ಪಾತ್ರರಾಗಿ, ಹಾಗಾಗಿ ಮತ್ತೊಮ್ಮೆ ಇವರ ಚಾನಲ್ಗೆ ಒಳ್ಳೇದಾಗ್ಲಿ. ಆ ರಂಗಪ್ಪ ಇವರ ಚಾನಲ್ ಅಲ್ಲಿ ಇನ್ನ ಸಬ್ಸ್ಕ್ರೈಬರ್ಸ್ ಮತ್ತೆ ಫಾಲೋವರ್ಸ್ ನ ಜಾಸ್ತಿ ಮಾಡಿ ಅಂತ ಹೇಳಿ ನಿಮ್ಮ ನಿಮ್ಗೆ ನಾನು ನಿಮ್ಮನ್ನ ಖುಷಿ ಪಟ್ಟಿದ್ದೆ ಅಂದ್ರೆ ನಿಮ್ಮ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ದೇವ್ರಗಳ ಬಗ್ಗೆ ಈ ಕಾಲದಲ್ಲಿ ರೀಲ್ಸ್ ಅದು ಇದು ಅನ್ನೋದು ಹೋದ ಗ್ರಾಮೀಣ ಭಾಗಗಳಿರುವ ದೇವ್ರುಗಳನ್ನ ನೀವು ತೋರಿಸ್ತಾ ಇರೋದು ತುಂಬಾ ಒಳ್ಳೇದು, ಖುಷಿ ಆಯ್ತು.
Thank you. ಹ್ಮ್ ಇಲ್ಲ ಸರ್. ಹ್ಮ್ thank you. ಹ್ಮ್ ಗ್ರಾಮೀಣ ಭಾಗದಲ್ಲಿ ಹಾ ಇಲ್ಲ ಸರ್, ಮಕ್ಕಳಲ್ಲಿ ಸಚ್ಚಾರಿತ್ರ ನಿರ್ಮಾಣ ಆಗ್ಬೇಕು ಅಂದ್ರೆ ಧರ್ಮನೇ ಬೇಕು, ಆ, ದೇವರ ಆ, ಉದಾಹರಣೆಗಳೇ ಬೇಕು. ಪುಸ್ತಕದ ಜ್ಞಾನ ಓನ್ಲಿ ಎಜುಕೇಶನ್ ಪರ್ಪಸ್ ಅಷ್ಟೇ, ಮಾರ್ಕ್ಸ್ ಪರ್ಪಸ್ ಅಷ್ಟೇ, ಜಾಬ್ ಪರ್ಪಸ್ ಅಷ್ಟೇ. ಬಟ್ ಅವರ ಆಂತರಿಕವಾಗಿ ಅವರು ಬೆಳಿಬೇಕು, ಧರ್ಮನೇ ಬೇಕು ಅದಕ್ಕೆ ಸಪೋರ್ಟಿವ್ ಆಗಿ.
ಹೌದು,
ಆ, ಇಂಥ ಇಂತಹ ಎಲ್ಲ ಆಚರಣೆಗಳಿರೋದ್ರಿಂದನೇ ಒಂದು ಭಕ್ತಿ ಭಯ ಎಲ್ಲ ಉಟ್ಕೊಂಡಾಗ್ಲೇನೆ ಅವರು ಸಚ್ಚಾರಿತ್ರವಂತರಾಗಿ ಹೊರಗಡೆ ಬರಕ್ ಸಾಧ್ಯ.
ಈಗ
ಸೊ ಆ ಒಂದು ಉದ್ದೇಶನೂ ಕೂಡ ನಮ್ಮ ಇದ್ರೊಳಗಡೆ ಹೈಡ್ ಆಗಿದೆ. ಸೊ ಅದು ಆ, ಒಂದು ಮೆಚುರಿಟಿ ಇರೋ ಮೈಂಡ್ ಮೆಂಟಾಲಿಟಿ ಅದು ಅರ್ಥ ಆಗ್ಬಿಡುತ್ತೆ ಸಡನ್ ಆಗಿ. ಸೊ ಅದನ್ನಾಗಿಲ್ಲ ಅಂದ್ರೆ ಕೆಲವಷ್ಟು ಎಕ್ಸ್ಪ್ಲೇನ್ ಮಾಡಿ ಅರ್ಥ ಮಾಡಿಸ್ಬೇಕಾಗತ್ತೆ. ಆ, ನಿಮ್ ಎಲ್ಲಾ ಅನಿಸಿಕೆಗಳನ್ನೆಲ್ಲ ನಾವು ಕಲೆಕ್ಟ್ ಮಾಡಿ ಜನಗಳ ಮುಂದೆ ಇಟ್ಟಾಗ ಅದು ಆಟೋಮೆಟಿಕ್ ಆಗಿ ಅರ್ಥ ಆಗುತ್ತೆ. ಸೊ ಹಂಗಾಗಿ
ಬೇರೆ ದೇಶದವರಿಗೆ ನಾವಿವತ್ತು ಬೇರೆ ದೇಶದನ್ನ ಫಾಲೋ ಅಂದ್ರೆ ನಮ್ಮ ಬಟ್ಟೆ ಉಡುಗೆ ತೊಡುಗೆಗಳನ್ನ ನಾವು ಫಾಲೋ ಅಂತ ತಪ್ಪಲ್ಲ. ಆದ್ರೆ ಅವರು ಸಮೇತ ನಮ್ಮ ಸನಾತನ ಧರ್ಮಕ್ಕೆ ನಮ್ಮ ಧರ್ಮನ ಫಾಲೋ ಮಾಡಿ ನಾವು ನಮ್ಮ ಧರ್ಮನ ಉಳಿಸ್ಕೊಳ್ಳೋದು ತಪ್ಪಲ್ಲ.
ಧರ್ಮನ ಇದ್
ನಾವು ಅವ್ರ ಎಂಜಾಯ್ಮೆಂಟ್ ಏನ್ ಏನೋ ಮಾಡಿ ಅವರು ಇವಾಗ ನೀವ್ ಹೇಳಿದ ನಮ್ಮ ಸನಾತನ ಧರ್ಮಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ನಾವು ಆಲೋಚನೆ ಮಾಡ್ಬೇಕಾಗುತ್ತೆ.
ಮಾಡ್ತಿದ್ದಾರೆ. ಹಾ ಹ್ಮ್ ಹ್ಮ್ ನೀವು ಹಂಪೆ ಹೊಸಪೇಟೆ ನೋಡಿ ಸರ್, ಅಲ್ಲಿ ಫಾರಿನರ್ಸ್ ಬಿಟ್ರೆ ನಮ್ಮ ಯಾರು ಇಲ್ಲ. ಅದು ಎಲ್ಲ ಶಿಥಿಲಾವಸ್ಥೆಯಲ್ಲಿರೋ ಶಿಲೆಗಳನ್ನೇ ಪೂಜೆ ಮಾಡೋದನ್ನ ಕಲಿತಿದ್ದಾರೆ. ನೀವು ವಾರಣಾಸಿಗೆ ಹೋದ್ರಿ ಅಂದ್ರೆ ಶವ ಸಂಸ್ಕಾರ ಕಲಿತಾ ಇದ್ದಾರೆ ಫಾರಿನರ್ಸ್.
ಹೌದು,
ಅಂದ್ರೆ ಎಷ್ಟು ಪವರ್ ಇದೆ ನಮ್ಮ ಧರ್ಮಕ್ಕೆ ಅನ್ನೋದು.
ಖಂಡಿತ.
ಸೊ ಗ್ರಾಮೀಣ ಭಾಗನೂ ಸ್ವಲ್ಪ ಬೆಳಕಿಗೆ ಬರ್ಲಿ ಅನ್ನೋ ಉದ್ದೇಶದಿಂದ ನಾವು ಇದನ್ನೆಲ್ಲ ಮಾಡ್ತಾ ಇದೀವಿ. ನೀವು ನಮ್ಗೆ ಬಹಳ ಇನ್ಫಾರ್ಮೇಶನ್ಸ್ ಕೊಟ್ರಿ. ಆಕ್ಚುಲಿ ನೀವು ಆಸಕ್ತಿ ತೋರಿಸಿದ್ರಿ, ಅದನ್ನ ಗ್ರೇಟ್ ಆಕ್ಚುಲಿ.
ಇಲ್ಲಿ ಧನ್ಯವಾದ.
ಈಗಿನ ಕಾಲದಲ್ಲಿ ಇದ್ರ ಬಗ್ಗೆ ಆಸಕ್ತಿ ತೋರ್ಸೋದು ಕಮ್ಮಿ. ಏನೋ ಡ್ಯಾನ್ಸ್ ಮಾಡ್ತಾರೆ, ಕ್ಯಾಮ್ರಾ ಆನ್ ಮಾಡ್ಕೊಂಡು ವಿಡಿಯೋ ಮಾಡ್ತಾರೆ, ಅದು ಅವ್ರ ಹಾಬಿ ಮಾಡ್ಲಿ ಬೇಡ ಅನ್ನಲ್ಲ. ಬಟ್ ಅದು ಬೇರೆ ರೂಪಕ್ಕೆ ಹೋಗ್ಬಾರ್ದು.
ಅದು ಮಾಡಿ, ಆದ್ರೆ ಅದ್ರ ಜೊತೆ ನಮ್ಮ ಧರ್ಮ ನಮ್ಮ ಸಂಸ್ಕೃತಿನ ಉಳಿಸ್ಕೊಳ್ಳಿ. ಮತ್ತೆ ನಾನು ಜನಗಳಿಗೆ ಕೇಳ್ಕೊಳ್ಳೋದು, ನಮ್ಗೆ ಯಾವುದೇ ಕಷ್ಟ ರೀತಿ ಇದ್ರೆ ಒಂದ್ಸಲ ಬಂದು ನಮ್ಮ ಮಾಗೋಡು ರಂಗನಾಥ ಸ್ವಾಮಿ ದೇವಸ್ಥಾನನ ರಂಗಪ್ಪನ ದರ್ಶನ ಮಾಡಿ.
ಹ್ಮ್ ಹಾ ಹಾ ನಾನ್ ನೋಡಿರೋ ಪ್ರಕಾರನೇ ಇಲ್ಲಿ ತುಲಾಭಾರಗಳು ಮಗು ಮಗು ಆಗಿಲ್ಲ ಅಂತ ಕೇಳ್ಕೊಂಡಿದ್ರಂತೆ ಇಲ್ಲಿ ದೇವ್ರಿಗೆ.
ಈಗ
ಆದ್ರೆ ನನ್ ನನ್ನ ಮತ್ತೆ ಮಗು ತೂಕದಷ್ಟು ಹೂವ ಕೊಡ್ತೀನಿ ಅಂದ್ರೆ ನನ್ ಕಣ್ಣೆದುರಿಗೆ ಕೊಟ್ಟರು. ಆ ಕ್ಲಿಪ್ ನ ನಿಮ್ಗೆ ಹಾಕ್ತೀನಿ, ಅದನ್ನ ನೋಡಿ.
ನಮ್ದು ಡೆಗೆರಳ್ಳಿ. ಹದಿನೆಂಟರ ಗಂಡು ಪಾಪ ಆದರೆ
ಆ ಆ ತರ ಅನ್ಕೊಂಡಿದ್ರಾ?
ಕೊಡ್ತೀವಿ.
ಏನಾದ್ರೆ ಗಂಡ್ ಅದಕ್ಕೆ ಹೂವನ ಮತ್ತೆ ಇದು ಕೊಟ್ರಾ?
ಗಂಡು ಪಾಪ.
ಸೊ ಇಷ್ಟೆಲ್ಲ ನಮ್ ಕಣ್ಮುಂದೆ ನಿದರ್ಶನಗಳು ನಡೀಕೊಂಡು ನಿಮ್ಮ ಮಕ್ಕಳಿಗೆ ಒಳ್ಳೆ ಸಚ್ಚಾರಿತ್ರವನ್ನು ನಿರ್ಮಾಣ ಮಾಡ್ಲಿ ಅನ್ನೋದೊಂದು ನಮ್ಮ ಉದ್ದೇಶ. ಸರ್ ಸಿಕ್ತು ನಮ್ಗೆಲ್ಲ ಆ, ತುಂಬಾ ಇನ್ಫಾರ್ಮೇಶನ್ಸ್ ಕೊಟ್ರು. ಅವರಿಗೆ ನನ್ನ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನು ಹೇಳಿ ಮಾಡೋಣ.
ನಿಮ್ಮ ನಮ್ಮ ಮಾಗೋಡು ರಂಗನಾಥ ಸ್ವಾಮಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರ್ಲಿ.
Thank you sir.
ಆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡಿ ಇನ್ನ ಹೆಚ್ಚಿನ ಊರುಗಳನ್ನ ಹಳ್ಳಿ ಪ್ರದೇಶಗಳ ಸುತ್ತಿ ನಮ್ಮ ಸನಾತನ ಧರ್ಮದ ಬಗ್ಗೆ ಜನಗಳಿಗೆ ತಿಳಿಸ್ಕೊಡುವಂತ ಅಂತ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ ಒಳ್ಳೇದಾಗ್ಲಿ.
ಹಾ ಇಲ್ಲ, ನನ್ನ ಗುರಿ ಅದೇ. ಹಾ ಹಾ thank you sir, thank you sir, thank you.
ಆ ನಿಮ್ಮ ಜೀವನ ಸುಖಕರವಾಗಿರ್ಲಿ. Thank you.
ಈ ಕಂಬದ ರಂಗಪ್ಪ ಹ್ಮ್, ಈ ಸುತ್ತಮುತ್ತಿನ ಹಳ್ಳಿಗೆ ಆ, ತುಂಬಾ ಪರಿಚಿತ. ಆಮೇಲೆ ಈ ದೇವರನ್ನ ತುಂಬಾ ಬಿಲೀವ್ ಮಾಡ್ತಾರೆ. Because of ಆ ಏನೇ ಅನ್ಕೊಂಡಿದ್ರು ಇಲ್ಲಿ ನೆರವೇರ್ತದಂತೆ. ನೆರವೇರಿದಂತ ಸಂದರ್ಭದಲ್ಲಿ ಇಲ್ಲಿ ದೇವರಿಗೆ ಹಣ ಧನ ಸಹಾಯಕ್ಕಿಂತ ಜಾಸ್ತಿ ಹೂವಿನ ಎಷ್ಟು ತೂಕ ಇದಾರೆ ಅಷ್ಟು ತೂಕದಷ್ಟು ಹೂವನ್ನ ತುಲಾಭಾರ ಮಾಡ್ತಾರೆ. ಹೂವಿನ ತುಲಾಭಾರದಿಂದ ಅವ್ರು ಅನ್ಕೊಂಡಿರೋ ಇಷ್ಟಾರ್ಥಗಳೆಲ್ಲ ನೆರವೇರ್ತವೆ ಅನ್ನೋದೊಂದು ಈ ಭಾಗದ ಜನರ ನಂಬಿಕೆ. ಅಮಾವಾಸ್ಯೆ ಪೌರ್ಣಮಿ ದಿನ ಇಲ್ಲಿ ತುಂಬಾ ಜನ ಸೇರ್ತಾರೆ. ಪ್ರತಿ ವರ್ಷ ಜಾತ್ರೆ ಆಗುತ್ತೆ.
ಇದಿಷ್ಟು ಈ ಮಾಗೋಡು ಕ್ಷೇತ್ರದ ಕೆಲವೊಂದು ವಿಶೇಷತೆಗಳು. ನಾವಿಲ್ಲಿ ಏನ್ ಮಿಸ್ ಮಾಡ್ಕೊಂಡ್ವಿಪ್ಪ ಅಂತಂದ್ರೆ ಈ ವರ್ಷದ ಜಾತ್ರೆ ಇಲ್ಲಿ ಮುಗಿದೋಗ್ಬಿಟ್ಟಿತ್ತು. ಬಟ್ ನಾವು ನೆಕ್ಸ್ಟ್ ವರ್ಷದ ಜಾತ್ರೆನ ನಾವಿಲ್ಲಿ ವಿಸಿಟ್ ಮಾಡಿ ನೋಡ್ಲೇಬೇಕು. ಯಾಕಪ್ಪ ಅಂತಂದ್ರೆ ತೇರು ಕೇವಲ ಅಲಂಕಾರಿಕ ವಸ್ತುಗಳಿಂದ ಅಲಂಕಾರಗೊಂಡಿರಂಗಿಲ್ಲ, ಬದಲಾಗಿ ಏಷ್ಯಾ ಖಂಡದೊಳಗ ಅತಿ ಹೆಚ್ಚು ಹೂವಿನ ಅಲಂಕಾರಗೊಳ್ಳುವಂತಹ ತೇರು ಈ ನಮ್ಮ ಮಾಗೋಡು ಕ್ಷೇತ್ರದ ಕಂಬದ ರಂಗನಾಥ ಸ್ವಾಮಿ ದೇವರ ತೇರಾಗಿರ್ತತಿ ಅಂತಾನೆ ಹೇಳ್ಬೋದು. ಮುಂದಿನ ವರ್ಷ ನಡೆಯೋ ಜಾತ್ರೆಗೆ ನಾನು ಒಬ್ಬನ ಬರಂಗಿಲ್ಲ, ನನ್ನ ಜೋಡಿ ನಿಮ್ಮನ್ನು ಕರ್ಕೊಂಡ್ ಬರ್ತೀನಿ. ಹೆಂಗಪ್ಪ ಅಂತಂದ್ರೆ ಈ ಡೆಫಿನೆಟ್ ಆಗಿ ನನ್ನ ಚಾನಲ್ ಒಳಗ ನೆಕ್ಸ್ಟ್ ಇಯರ್ ನಡೆಯುವಂತಹ ಹೂವಿನ ರಥೋತ್ಸವ ಡೆಫಿನೆಟ್ಲಿ ಅಪ್ಲೋಡ್ ಆಗೇ ಆಕತಿ, ನೀವು ಅದನ್ನ ನೋಡ್ತೀರಿ. ಒಂದೇ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಐತಿ. ನಮ್ಮ ಚಾನಲ್ ಕುರಿತು ಗದಗ್ನಲ್ಲಿರುವ ನನ್ನ ಗೆಳೆಯ ಅಪ್ಪು ಮತ್ತು ನಾನು ಹಲವಾರು ವಿಷಯಗಳನ್ನ ಚರ್ಚಿಸ್ತಾ ಇರ್ತೀವಿ. ನನ್ನ ಗೆಳೆಯನ ಒಂದು ಸಜೆಷನ್ ಮೇರೆಗೆ ಕೆ ಟಿ ಕಿರಣ್ ಟ್ರಾವೆಲ್ಸ್ ಅಂತ ಇದ್ದ ಈ ನನ್ನ ಚಾನಲ್ ನೇಮನ್ನ ತ್ರಿಲೋಕ ಸಂಚಾರಿ ಎಂದು ಮರುನಾಮಕರಣ ಮಾಡಲಾಗಿದ್ದು, ಇನ್ನು ಮುಂದೆ ತ್ರಿಲೋಕ ಸಂಚಾರಿ ಎಂಬ ನೂತನ ಚಾನಲ್ ಹೆಸರು ಜಾರಿಯಲ್ಲಿರ್ತತಿ, ಪ್ರಚಲಿತದಲ್ಲಿರ್ತತಿ. ಹೆಸರು ಬದಲಾದ ವಿಷಯವನ್ನ ತಮ್ಮ ಗಮನಕ್ಕೆ ತರಕ ನಾವು ಇಷ್ಟಪಡ್ತೀವಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ, ನಿಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಿಲಿ ಅಂತ ಹೇಳ್ತಾ, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೊಂದು ವಿಶೇಷವಾದ ಮತ್ತೊಂದು ಹೊಸ ಜಾಗದೊಂದಿಗೆ ವಿಶೇಷವಾದ ಸ್ಥಳದೊಂದಿಗೆ ಮತ್ತೆ ಸಿಗೋಣ ಅಂತ. ಅಲ್ಲಿವರೆಗೂ take care, bye, see you, meet again.
All right. Take care now. Bye-bye then.